ಬಿಸಿ ಬಿಸಿ ಅನ್ನತ್ತಲ್ಲ. ಓ, ಬ್ಲಾಕ್ ಮಾಡ್ಬಿಟ್ಟಿದ್ದಾಳ ನನ್ನ ನಂಬರಾ? ರೋಜಾ, ನನ್ನ ನಂಬರೇ ಬ್ಲಾಕ್ ಮಾಡಿದ್ಯಾ? ಬೇರೆ ನಂಬರಿಂದ ಮಾಡ್ತೀನಿ. ಎಷ್ಟು ನಂಬರ್ ಅಂತ ಬ್ಲಾಕ್ ಮಾಡ್ತೀಯಾ? ನನ್ನ ನಂಬರ್ ಬ್ಲಾಕ್ ಮಾಡೋಳೆ. ಹ್ಞೂ, ಯಾರ ಹತ್ರನಾದರೂ ಫೋನ್ ಇಸ್ಕೊಂಡ್ ಮಾಡೋಣ. ನೆಮ್ಮದಿಯಾಗಂತೂ ಇರಬಾರ್ದು. ಫೋನ್ ಮಾಡಿ ಮಾಡಿ ಟಾರ್ಚರ್ ಕೊಡಬೇಕು. ಯಾರ ಹತ್ರನಾದರೂ ಫೋನ್ ಇಸ್ಕೊಂಡ್ ಮಾಡೋಣ. ಇನ್ನೊಂದು ಮದುವೆ ಆಗಿ ಚೆನ್ನಾಗಿರ್ತೀಯಾ? ಮಾಡ್ತೀನಿ ಮಾಡ್ತೀನಿ.
ಯಾಕವ ಯಾಕೆ ಅಳೋದು? ಅಳ್ಬಾರ್ದು ಅಳ್ಬಾರ್ದು, ಸುಮ್ಮನೆ ಸುಮ್ಮನಿರು. ಯಾಕೆ ಏನಾಯ್ತು? ಯಾಕೆ ಅಳೋದು? ಅಳ್ಬಾರ್ದು, ಸುಮ್ಮನಿರು. ಅಳ್ಬಾರ್ದು ಕಣವ, ಜಾಣ ಮಗಳಲ್ವ ನೀನು? ಏನಾಯ್ತು? ಅಳ್ಬೇಡ, ಸುಮ್ಮನಿರವ. ಅಯ್ಯೋ ಯಾಕವ? ಅಜ್ಜಿ ಅಜ್ಜಿ ಎಲ್ಲಿದ್ದಿ? ಬಾಯ್ಲಿ. ಏನವ? ಬಾಯ್ಲಿ ಮಗ ಅಳ್ತಾದೆ. ಏನ್ ಮಾಡ್ತಿದೆ? ಬೆಳಗ್ತಾ ಇದೆ. ಆಮೇಲೆ ಬೆಳಗಬೇಕು. ಅಲ್ಲಿ ಮಗ ಅಳ್ತಾದೆ, ಸಿ ಎತ್ಕೋ. ಓ, ಅಳ್ತದಳ. ಲೇ ಚಿನಿ, ಕೋ ಎತ್ಕೋಸಿ ಸಮಾಧಾನ ಮಾಡು. ಯಾಕೆ ಬಂಗಾರ, ಯಾಕೆ ಅಳೋದು ನೀನು? ಅಯ್ಯೋ, ಬೀದಿ ಪಾಠ ಆಗ್ಬಿಟ್ಟವಳೆ ಅವಳು, ಅಳ್ತಾ ಇರ್ತಾಳೆ. ಓಹೋ, ಬೀದಿ ಪಾಠ ಆಗ್ಬಿಟ್ಟಿದ್ದಾಳ. ಅಂತಂದು ಕರ್ಕೋಗ ಆಚೆ ಒಂಚೂರು, ಸುಮ್ಮನೆ ಆಯ್ತಾಳೆ. ಯಾಕಂಗ್ ಪಾಠ ಮಾಡಿದ್ರೆ ಬೀದಿಗೆ? ಏ ಅಮ್ಮಂಗೆ ಎತ್ಕೆ ಎತ್ಕ ಕೂತ್ಕೊಳ್ಳೋದು ಆಚೆಲಿ, ಅದಕ್ಕೆ ಒಳಗೆ ಇರಕ್ಕಿಲ್ಲ ಅಂತಾಳೆ. ಒಂದ್ಗಳಿಗೆ ಎತ್ಕಜ್ಜಿ ತಲೆನೋವು. ಆಯ್ತು ಬಾ ಬಾ ಆಚೆ ತೋರಿಸ್ತೀನಿ ನಿನಗೆ. ಬೀದಿ ನೋಡ್ಬೇಕಾ? ಬೀದಿಯಾ? ಊರ್ ಬಸ್ಸಿ ಐತಿ, ಬಾ ನೀನು. ಥೂ, ಯಾಕೋ ತಲೆನೇ ಸರಿ ಇಲ್ಲ, ಏನ್ ಮಾಡೋದಂತಾನೆ ಗೊತ್ತಾಯ್ತಿಲ್ಲ. ಅಯ್ಯೋ, ಯಾವ್ದೋ ಫೋನ್ ಬತ್ತೈತಲ್ಲ, ಯಾವ್ದಿದು ಹೊಸ ನಂಬರು? ಆ ನಂಬರ್ ಬ್ಲಾಕ್ ಮಾಡಿದೆ ಅಂತ ಅವ್ನು ಬೇರೆ ಯಾವ್ದಾದ್ರು ನಂಬರಿಂದ ಫೋನ್ ಮಾಡ್ತಿದ್ರೆ ಬೇಡ, ಎತ್ತದೆ ಬೇಡ. ಯಾವ ಹೊಸ ನಂಬರ್ ಬಂದರೂ ಎತ್ತದೆ ಬೇಡ. ಥೂ, ಒಂಥರ ಸಂಕಟ ಆಗ್ತಿದೆ. ಈ ಲೋಪರ್ ನನ್ನ ಮಗಯಿಂದ ಕೆಲಸ ಮಾಡ್ತಾವನಲ್ಲ, ಏನು ಮಾಡೋದು ಇವನಿಗೆ? ಅಜ್ಜಿಗೆ ಹೇಳೋಣ? ಅಪ್ಪ ಅಮ್ಮ ಯಾರೂ ಇಲ್ಲ ಇಲ್ಲಿ, ಇನ್ನು ಇವ್ರಿಗೆ ಹೇಳೋದೋ ಬೇಡವೋ ಒಂದು ಅರ್ಥನೇ ಆಗ್ತಿಲ್ವಲ್ಲ. ಅಯ್ಯೋ ದೇವ್ರೆ, ಯಾಕಪ್ಪ ಇಂಥ ಸಂಕಟ? ಈಗ ನಾನು ಏನು ಮಾಡಲಿ? ಮಹೇಶ್ ಅವ್ರ ಹತ್ರ ಹೇಳ್ಬಿಡ್ಲಾ? ಅವ್ರ ಹತ್ರ ಹೇಳಿದ್ರೆ ಏನು ಅನ್ಕೋತಾರೆ? ಏನಾದರೂ ಅನ್ಕೊಳ್ಳಿ, ಹೇಳ್ಬಿಡೋಣ ಅಂತ ಒಂದು ಮನಸ್ಸು, ಒಂದು ಮನಸ್ಸು ಬೇಡ ಅಂತ. ಏನಪ್ಪ ಮಾಡಲಿ ನಾನು? ತಲೆ ನೋವು ಬಂದ್ಬಿಟ್ಟೈತೆ ಯೋಚನೆ ಮಾಡಿ ಮಾಡಿ. ಅವ್ರಿಗೇನಂತ ಹೇಳಿ? ನಾನಾಗ ನಾನು ಹೇಳಿದ್ರೆ ಸರಿ, ನಾಳೆ ದಿನ ಬೇರೆ ಏನೇನಾದರೂ ಆಗಿ ಆಮೇಲೆ ನಾನು ಹೇಳಿಲ್ವಲ್ಲ ಅಂತ ಅನ್ಕೊಂಡ್ರೆ ಹೇಳ್ಬೇಕು ತಾನೇ ಅಂತ ನಂದೇ ತಪ್ಪು ಬರುತ್ತೆ. ಹೇಳ್ಬಿಡ್ಲಾ? ಹೌದು ಕರೆಕ್ಟು, ಹೇಳ್ಬಿಡೋಣ ಮಹೇಶ್ ಅವ್ರಿಗೆ. ಹೇಳಿದ್ರೆ ಅವ್ರೇನಾದರೂ ಮಾಡ್ತಾರೆ. ನಾನೇನು ತಪ್ಪು ಮಾಡ್ತಿದ್ದೀನಾ? ಯಾಕೆ ಭಯ ಪಡಬೇಕು? ಯಾಕೆಲ್ಲನೂ ಮುಚ್ಚಿಡ್ಬೇಕು? ಮುಚ್ಚಿಟ್ರೆ ತಪ್ಪಾಗುತ್ತೆ. ಹೌದು, ಈ ವಿಷಯನ ಮಹೇಶ್ ಅವ್ರಿಗೆ ಹೇಳ್ಬಿಡ್ಬೇಕು. ಇವನು ಯಾಕೋ ಸುಮ್ಮನಿರಂಗೆ ಕಾಣ್ತಿಲ್ಲ, ನಿನ್ನ ನೆಮ್ಮದಿ ಹಾಳು ಮಾಡ್ತೀನಿ ಅಂತಾನೆ. ಇವನು ಸುಮ್ಮನೆ ಆಗುವಂಥ ಮನುಷ್ಯ ಅಲ್ಲ. ಮಹೇಶ್ ಅವ್ರಿಗೆ ಹೇಳ್ಬಿಟ್ರೆ ನನ್ನ ಮನಸ್ಸು ಅಗ್ರ ಆಗುತ್ತೆ, ನನಗೂ ಸಮಾಧಾನ ಇರುತ್ತೆ, ಈ ಟೆನ್ಷನ್ನೇ ಇರಲ್ಲ. ಹೌದು, ಹಂಗೆ ಮಾಡೋಣ. ಯಾಕೆ ಬೇಕು ಆಮೇಲೆ ನನ್ಗೆ ಯಾಕೆ ಹೇಳಲಿಲ್ಲ ಅಂತ ಎಲ್ಲರೂ ನನ್ನೇ ಪ್ರಶ್ನೆ ಮಾಡ್ತಾರೆ. ಅದೇನಾದರೂ ಆಗಲಿ, ಯಾಕೆ ಮುಚ್ಚಿಡ್ಬೇಕು ನಾನು? ನಾನೇನು ತಪ್ಪು ಮಾಡ್ತಿದ್ದೀನಾ? ಇರೋ ವಿಷಯನೆಲ್ಲ ಅವ್ನು ಫೋನ್ ಮಾಡಿದೆಲ್ಲನೂ ಹೇಳ್ಬಿಡೋಣ, ಆಮೇಲೆ ಅವರೇ ನೋಡ್ಕೋತಾರೆ. ಆವಾಗ ನನ್ನ ತಪ್ಪು ಆಗಲ್ಲ. ಮೂರನೇ ವ್ಯಕ್ತಿಯಿಂದ ಅವ್ರ ವಿಷಯ ಗೊತ್ತಾಗೋ ಬದಲು ನಾನೇ ಹೇಳಿದ್ರೆ ಒಳ್ಳೇದು. ಇವ್ನು ನಿಂಗೆ ಸುಮ್ಮನೆ ಬಿಡಬಾರ್ದು, ಮತ್ತೆ ಪೊಲೀಸ್ನವ್ರಿಗೆ ಹಿಡ್ಕೊಡ್ಬೇಕು ಇವನ್ನ. ಬೇವರ್ಸಿ ಎಂತ ಕಿತ್ತೋದವನಿರ್ಬೇಕು ಇವನು. ಮೊದಲು ಮಹೇಶ್ ಅವ್ರಿಗೆ ಫೋನ್ ಮಾಡಿ ಎಲ್ಲ ವಿಷಯ ಹೇಳ್ಬಿಡೋಣ. ನನ್ನ ಮನಸ್ಸು ಹಗುರ ಆಗುತ್ತೆ, ಅವ್ರಿಗೆಲ್ಲನೂ ಹೇಳಿ ಸಮಾಧಾನನೂ ಇರುತ್ತೆ. ಅವಾಗ ಯಾವ ಭಯ ಟೆನ್ಷನ್ ಏನೂ ಇರಲ್ಲ, ಆರಾಮಾಗಿ ಇರ್ಬೋದು. ಹಾಂ, ಫೋನ್ ಮಾಡೋಣ ಮಹೇಶ್ ಅವ್ರಿಗೆ.
ಮನೆ ಬಾಗಿಲು ತೆಗ್ದಂಗೆ ಅದೇ. ಮಹೇಶ ಎಲ್ಲೂ ಹೋಗಿಲ್ವಾ? ಮಹೇಶ, ಮಹೇಶ ಎಲ್ಲೋಗ್ಬಿಟ್ಟ? ಕದ ತೆಗ್ದಾಕ್ಬಿಟ್ಟು. ಮಹೇಶ ರೂಮಲ್ಲಿ ಮನ್ಕಿನ್ಗಿಂದನೋ ಕಾಣೆ. ಮಹೇಶ, ಮಹೇಶ, ಈ ಮಹೇಶ.
ಹಾಂ, ಏನವ?
ಇದ್ಯಾಕ್ಲಾ ಕಿವಿ ಕೇಳ್ಸಕ್ಕಿಲ್ವಾ?
ಯಾಕವ, ಏನಾಯ್ತು?
ಅಷ್ಟೊತ್ತಿಂದ ಕೂಕತ ಕೂತೀನಿ, ಇಲ್ಲಿ ಪಕ್ಕದಲ್ಲಿ ಬಂದು ಕೂಗಿದ್ರುವೆ ಕಿವಿ ಕೇಳ್ಸಂಗ್ ಮನ್ಗಿದ್ಯಲ್ಲ ಯಾಕೆ? ಬಾಕಲ್ನ ಹಾಕಿಲ್ಲ, ಅಷ್ಟು ಅಗ್ಲ ತೆಗ್ದಾಕ್ಬಿಟ್ಟು ಮನ್ಗಿದ್ಯಲ್ಲ. ಬಿಸ್ಲೊತ್ತು ಆವ್ಯೂ ಬಂದ್ಬಿಟ್ರೆ ಏನ್ ಮಾಡೋದು? ಕೋಳಿ ಗಿಳಿ ನಾಯಿ ಅಂತ ಬರ್ತವೆ. ಹಿಂಗೆಲ್ಲ ಬಾಕಲ್ ತೆಗ್ದಾಕ್ಬಿಟ್ಟು ರೂಮಲ್ಲಿ ಮನ್ಗಿದ್ಯಲ್ಲ, ಏನಾಯ್ತು? ಯಾಕೆ ಮನ್ಗಿದಿ ಈಗ? ಎಲ್ಲೋ ಹೋಗ್ಬೇಕು ಅಂದೆ.
ಹ್ಞೂ, ಹೋಗ್ಲಿಲ್ಲ ಕಣವ.
ಯಾಕ್ಲಾ ಏನಾಯ್ತು? ಸಪ್ಕಿದ್ದಿ, ಹುಷಾರಿಲ್ವಾ?
ಹಂಗೆ ಏನೂ ಇಲ್ಲ, ಹೊಸಿ ತಲೆನೋಯ್ತಾಯ್ತು, ಅದಕ್ಕೆ ಹೆಂಗೆ ಮನ್ಗಿದೆ. ನೀನು ಯಾಕೆ ಇಷ್ಟು ಜಲ್ದಿ ಬಂದಿದ್ದಿ?
ಅಯ್ಯೋ ಬಂದೆ, ಅಲ್ಲೇ ಏನು ಕೂತ್ಕೊಂಡು ಸಂದಿಗೆ ಹೋಗಿ ಹಾಲು ಕರಿವಾಗ ಅಟ್ಕೊ ಬಂದ್ರೆ ಆಯ್ತು ಅಂತ ಬಂದೆ. ಅಲ್ಲಿ ಬುಟ್ಟಿನಿ ಮೇಯ್ತಾವೆ, ಬಿಸಿಲು ಹೋಗು ಯಾರು ಕೂತ್ಕೊಂಡರು.
ಸರಿ ಆಯಿತು ಬಿಡು, ನಾನು ಹೊಸತ್ ಮನಿಕತ್ತೀನಿ ತಲೆನೋವು.
ಯಾಕೆ ಬತ್ತ ತಲೆನೋವು? ಜ್ವರ ಗಿರವ?
ಏ ಇಲ್ಲ, ಜ್ವರ ಏನಿಲ್ಲ, ಬರೀ ತಲೆನೋವು ಬಿಡು.
ಮಾತ್ರೆ ತಕನಾರು ನುಂಗುವೆ?
ಹ್ಞೂ, ನುಂಗ್ತೀನಿ ಬಿಡು ಆಮೇಲೆ.
ಏನು ನುಂಗ್ಬಿಟ್ಟು ಮನಿಕೋ ಅಮ್ಮಾಯಿಗೆ.
ಆಯ್ತಾಯ್ತು ಹೋಗುವ, ಸುಮ್ಮನೆ ಮನಿಕತ್ತೀನಿ ಹೊಸತ್ತು.
ಹ್ಞೂ ಸರಿ ಆಯ್ತು ಮನಿಕಪ್ಪ.
ಆ ಲೆಟ್ರ್ ನೋಡಿದಾಗಿಂದ ಮನ್ಸಿಗೆ ಸಮಾಧಾನನೇ ಇಲ್ಲ. ಅಲ್ಲ, ರೋಜಾ ಅವ್ರು ಫೋನ್ ಮಾಡ್ಬೇಕು ತಾನೆ? ನಾನು ಬೆಳಿಗ್ಗೆನೇ ಫೋನ್ ಮಾಡಿದ್ದೆ, ಯಾಕೆ ಮಾಡಿದಾರು ಏನು ಅಂತ ಫೋನ್ ಮಾಡ್ಬೇಕು ತಾನೆ? ಅಷ್ಟೊತ್ತಿಂದ ಫೋನ್ ನೋಡೇ ಅಲ್ವಾ? ಮತ್ತೆ ಮಾಡ್ದಾಗ ಬಿಸಿ ಬಂತು, ಯಾಕೆ ಮಾಡಲಿಲ್ಲ? ನನಗಂತೂ ತಲೆನೋವು, ಏನು ಕೆಲಸ ಮಾಡೋಕ್ಕೂ ಮೂಡೇ ಇಲ್ಲ. ಏನು ಮಾಡೋದು? ಹಾಂ, ಏನು ಮಾಡೋದಪ್ಪ? ಆ ಲೆಟ್ರನ್ನ ಯಾರು ಬರ್ದಿರ್ಬೋದು? ಯಾರಾದರೂ ತಮಾಷೆಗೆ ಬರ್ದಿದ್ದಾರಾ ಅಂದರೆ ಅದು ಗೊತ್ತಿಲ್ಲ, ಸೀರಿಯಸ್ಸಾ ಅಂದರೆ ಅದು ಗೊತ್ತಿಲ್ಲ. ರೋಜನ್ ಕೇಳ್ಬಿಡ್ಲಾ? ಏನು ಮಾಡಲಿ? ಕೇಳಿದ್ರೆ ಏನಾರು ಅನ್ಕೋತಾಳೋ ಏನೋ. ಇನ್ನೇನು ಕೇಳ್ದೆ ಹಿಂಗೆ ಮನಸ್ಸಲ್ಲೇ ಇಟ್ಕೊಂಡು ಕೊರ್ಗಕ್ಕಾಗುತ್ತಾ? ಅದೇನಾದರೂ ಆಗಲಿ, ಅದ್ರ ಬಗ್ಗೆ ಹೇಳೋಣ. ಅವಳೇನಂತಾಳೆ ನೋಡೋಣ. ನನಗೂ ಯೋಚನೆ ಮಾಡಿ ಮಾಡಿ ಸಾಕಾಗೋಗದೆ. ಒಬ್ಬನೇ ಮನಸ್ಸಲ್ಲೇ ಇಟ್ಕೊಂಡು ಹಿಂಗೆಲ್ಲ ಯೋಚನೆ ಮಾಡಿದ್ರೆ ಹುಚ್ಚಾಗ್ಬಿಡ್ತೀನಿ ಅಷ್ಟೇ. ಬೇಡ ಬೇಡ, ಇದ್ರ ಬಗ್ಗೆ ರೋಜನ ಹತ್ರನೇ ಮಾತಾಡೋಣ. ಓ, ನೆನ್ಸ್ಕೊಂಡ ತಕ್ಷಣ ರೋಜಾನೇ ಫೋನ್ ಮಾಡ್ತಾವಳೆ. ಹೇಳ್ಬಿಡ್ಲೋ ಬೇಡವೋ? ಏನು ಮಾಡಲಿ? ಹಲೋ,
ಹಲೋ
ಹೇಳು ರೋಜಾ.
ರೀ, ಏನು ಮಾಡ್ತಿದ್ದೀರಿ?
ಏನೂ ಇಲ್ಲ, ಮನೇಲಿದ್ದೆ.
ಊಟ ಆಯ್ತಾ?
ಊಟ ಮಾಡಬೇಕು, ನಿಂದು?
ನಂದು ಇಲ್ಲ ಕಣ್ರಿ, ಮಾಡ್ಬೇಕೀಗ.
ಪಾಪ ಪಾಪ ಏನು ಮಾಡ್ತಿದ್ದಾಳು?
ಹ್ಞೂ ಅವಳು ಅಳ್ತಿದ್ಲು, ಅಜ್ಜಿ ಎತ್ಕೊಳದೆ.
ಚೆನ್ನಾಗಿದ್ದಾಳಾ?
ಹ್ಞೂ ಚೆನ್ನಾಗಳೆ. ನೀವು
ನಾನು ಚೆನ್ನಾಗಿವ್ನಿ.
ಫೋನೇ ಮಾಡಿಲ್ವಲ್ಲ ನೀವು?
ಫೋನ್ ಮಾಡಿಲ್ವಾ? ಯಾಕೆ ಬೆಳಿಗ್ಗೆ ಮಾಡಿದ್ನಲ್ಲ, ರಿಸೀವ್ ಮಾಡಿಲ್ಲ ನೀನು?
ಮಾಡಿದ್ರಾ? ನಾನು ನೋಡಿಲ್ಲ ಅನಿಸ್ತದೆ.
ನೋಡಿದ್ಮೇಲೆ ಯಾರು ಮಾಡ್ಬೇಕು ತಾನೆ?
ಬುಡಿ ಆಯಿತು, ಇವಾಗ ಮಾಡಿಲ್ವಾ? ಅಮ್ಮ ಚೆನ್ನಾಗಿದ್ದದ? ಪಲ್ಲವಿ ಚೆನ್ನಾಗಿದ್ದಾಳ? ಸ್ಕೂಲ್ಗೆ ಹೋದ್ಲ ಪಲ್ಲವಿ?
ಹ್ಞೂ, ಓದ್ಲು.
ಮತ್ತೆ ಇನ್ನೇನ್ರಿ ಸಮಾಚಾರ?
ಏನಿಲ್ಲ, ಹೇಳ್ಬೇಕು.
ಅಯ್ಯೋ ಏನು ಮಾಡಲಿ, ಹೇಳಕ್ಕೆ ಅಂತ ಫೋನ್ ಮಾಡಿದೆ, ಹೇಳೋ ಬೇಡ.
ಏನು ಹೇಳು ರೋಜಾ?
ಯಾಕೆ ಮನೇಲೇ ಇದ್ದೀರಿ, ಎಲ್ಲೂ ಹೋಗಿಲ್ವಾ?
ಇಲ್ಲ, ಹೋಗಿಲ್ಲ.
ಏನು ಕೆಲಸ ಇಲ್ವಾ? ಫ್ರೀ ಆಗಿದ್ದೀರಾ?
ಹ್ಞೂ, ಫ್ರೀಯಾಗಿನಿಕಂತ ಮಾತಾಡು.
ಹಂಗಲ್ಲ, ಎಲ್ಲರೂ ಓದಿರಾ ಇವತ್ತು ನಾಳೆ ಫ್ರೀ ಇದ್ದೀರೇನೋ ಅಂತ.
ಹ್ಞೂ, ಏನಿಲ್ಲ ಕೆಲ್ಸಕ್ಕಂತ ಹೇಳು. ಯಾಕೆ?
ಊರಿಗೆ ಬನ್ನಿ ಅಂತ.
ಊರ್ಗ ಇವಾಗ ಯಾಕೆ?
ರೀ ಅದು ನಿಮ್ಮ ಹತ್ರ ಏನೋ ಒಂದು ವಿಷಯ ಹೇಳಬೇಕು, ಅದಕ್ಕೆ ಬನ್ನಿ ಅಂತ. ಬರ್ತೀರಾ ಇವತ್ತು?
ಇವತ್ತಾ?
ಹೌದು ರೀ, ನಿಮ್ಮ ಹತ್ರ ತುಂಬ ಮಾತಾಡಬೇಕು. ಊರಿಗೆ ಬನ್ನಿ, ಒಂದು ಮುಖ್ಯವಾದ ವಿಷಯ ಹೇಳಬೇಕು.
ಅದೇನು ಹೇಳು.
ಫೋನಲ್ಲೆಲ್ಲ ಏನು ಬೇಡ, ನೀವು ಡೈರೆಕ್ಟಾಗಿ ಬಂದರೆ ಹ್ಞೂ ಒಳ್ಳೇದು. ಪ್ಲೀಸ್ ರೀ, ಇಲ್ಲ ಅನ್ಬೇಡಿ, ಬನ್ನಿ ಊರಿಗೆ, ನಾಳೆ ಹೋಗಿವ್ರಂತೆ.
ಸಡನ್ನಾಗಿ ಬಂದರೆ ಹೆಂಗೆ ರೋಜಾ? ಹ್ಞೂ, ನಾಳೆ ಬರ್ತೀನಿ ಬಿಡು.
ಇಲ್ಲ ರೀ,
ಅದೇನು ಹೇಳು ಫೋನಲ್ಲೇ.
ಫೋನಲ್ಲೆಲ್ಲ ಬೇಡ, ತುಂಬ ಇಂಪಾರ್ಟೆಂಟ್ ವಿಷಯ. ನೀವು ಇಲ್ಲಿಗೆ ಬಂದರೆ ಒಳ್ಳೇದು. ಪ್ಲೀಸ್ ರೀ, ನಿಮ್ಮ ಹತ್ರ ಮಾತಾಡೋಗಂಟ ಸಮಾಧಾನ ಇಲ್ಲ. ಇವಾಗಲೇ ಬನ್ನಿ, ಸಂಜೆ ಅಷ್ಟರಲ್ಲಿ ಬರ್ಬೋದಲ್ಲ? ತುಂಬ ಮುಖ್ಯವಾದ ವಿಷಯ, ನಿಮ್ಗೆ ಹೇಳಲೇಬೇಕು.
ಹೌದಾ?
ಹೌದು ರೀ, ಹ್ಮ್, ಬನ್ನಿ ಬೇಗ.
ಹ್ಞೂ ಸರಿ ಬಿಡು, ಆಯಿತು ಬರ್ತೀನಿ.
ಹ್ಞೂ ಸರಿ.
ಮತ್ತೆ?
ಹ್ಞೂ ಏನಿಲ್ಲ, ಇಲ್ಲಿಗೆ ಬನ್ನಿ ಮಾತಾಡೋಣ. ಹ್ಮ್, ಇಡ್ತೀನಿ ಫೋನ್ನ, ಇವಾಗಲೇ ರೆಡಿಯಾಗಿ ಬಂದ್ಬಿಡಿ.
ಹ್ಞೂ ಸರಿ ರೋಜಾ, ಆಯಿತು.
ಹ್ಞೂ ಬನ್ನಿ, ಹುಷಾರು. ಇಲ್ಲಿಗೆ ಬರೋಕೆ ಹೇಳಿದ್ದೀನಿ, ಇಲ್ಲಿಗೆ ಬರಲಿ, ಇಲ್ಲೇ ಮಾತಾಡೋಣ.
ಏನು ಅರ್ಜೆಂಟಾಗಿ ಊರಿಗೆ ಬರಲ್ತಾಳೆಲ್ಲ, ಏನೋ ಇಂಪಾರ್ಟೆಂಟ್ ವಿಷಯ ಅಂತ ಬೇರೆ ಹೇಳ್ತಾಳೆ. ಒಳ್ಳೇದೇ ಆಯಿತು, ನಾನು ಅವಳ ಹತ್ರ ಇದೆಲ್ಲ ಹೇಳ್ಬೇಕು ಅಂದ್ಕೊಂಡೆ. ಡೈರೆಕ್ಟಾಗಿ ಮಾತಾಡೋದೇ ಒಳ್ಳೇದಲ್ವಾ? ಇದನ್ನು ತಗೊಂಡೋಗೋಣ ಈ ಪತ್ರ, ಏನು ಹೇಳ್ತಾಳೆ ನೋಡೋಣ. ಒಳ್ಳೇದೇ ಆಯಿತು ಹೋಗ್ತಿರೋದು. ಅವ್ವಾ.
ಏನಪ್ಪ, ತಲೆನೋವು ಒಂದು ಮನ್ಗಿದೆ, ಎದ್ದೋಯ್ತಿದೆಯಲ್ಲ?
ರೋಜಾ ಊರಿಗೆ ಹೋಯ್ತಾನೆ ಕಣವ.
ರೋಜಾರೂರ್ಗ ಯಾಕಪ್ಪ ಈಗ?
ಅದು ಮಗ ನೋಡ್ಬೇಕು ಅನ್ಸ್ತದೆ.
ಈಗ ಮೂರ್ನಾಲ್ಕು ದಿನದಲ್ಲಿ ಹೋಗಿದ್ವಲ್ಲ?
ಅಯ್ಯೋ ಅವ್ವ, ಹೋಗಿದ್ದು ನಾಳೆ ಬೆಳಿಗ್ಗೆನೇ ಅಷ್ಟೊತ್ತಿಗೆ ಬಂದ್ಬಿಡ್ತೀನಿ. ಹೊಸಿ ಆ ಕಡೆನೇ ಕೆಲಸ ಅದೇ, ಹಂಗೆ ಊರಿಗೆ ಹೋಗಿದ್ದು ಬರ್ತೀನಿ.
ಈಗ ಸಡನ್ನಾಗಿ ಸರಿ ಕಣಪ್ಪ, ಆಯಿತು.
ಸರಿ, ಮನೆ ಕಡೆಗೆ ಜೋಪಾನ. ಬೆಳಿಗ್ಗೆ ಅಷ್ಟೊತ್ತಿಗೆ ಎಂಟು ಗಂಟೆ ಒಳಗೆ ಇಲ್ಲೇ ಇರ್ತೀನಿ.
ಏನು ಅರ್ಜೆಂಟು, ನಿಧಾನಕ್ಕೆ ಬಾ, ಆಯಿತು.
ಸರಿ ಕಣವ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.